ವೀಕ್ಷಕರಿಗೆ ನಮಸ್ಕಾರ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಉಪಯೋಗಿಸ್ಕೊಂಡು ಒಂದು ಗಟ್ಟಿ ಬೇಳೆ ಅಥವಾ ಆಂಧ್ರ ಸ್ಟೈಲ್ ಪಪ್ಪು ಅಂತಲೇ ಹೇಳ್ಬೋದು. ಈ ಖಡಕ್ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಇದು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾವುದೇ ಮಸಾಲೆ ರುಬ್ಬಿ ಹಾಕೋದು ಅದೆಲ್ಲ ಏನೂ ಇಲ್ಲ ವೀಕ್ಷಕರೇ. ಈಗ ತೋರಿಸಿರೋ ಒಂದು ಸ್ಪೂನಿಂದ, ಪ್ಲಾಸ್ಟಿಕ್ ಸ್ಪೂನ್ ಇದೆಯಲ್ಲ, ಅದರಿಂದ ನಾನು 3 ಕಪ್ಪು, ಅಂದರೆ ನಮ್ಮ ಮನೇಲಿ 4-6 ಜನ ಇದ್ದೀವಿ, ಅದಕ್ಕೆ 3 ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಆನಂತರ ಒಂದು ದೊಡ್ಡ ಕಪ್ ಇದು ಕಟ್ಟು ಬಂದುಬಿಟ್ಟು ಪಾಲಕು, ಅದರಲ್ಲಿ ಅರ್ಧ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, 2 ಈರುಳ್ಳಿ, 6 ಟೊಮೆಟೊ, ಒಂದು 6-7 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಆಪ್ಷನ್ ಖಾರ ಪುಡಿ ಹಾಕಬೇಕಂದ್ರೆ ಅದನ್ನು ಬೇಕಾದರೂ ಹಾಕ್ಬೋದು. ಚೆನ್ನಾಗಿ ಬೇಳೆ ತೊಳೆದು ನೋಡಿ, ಈ ಟೊಮೆಟೊಗಳನ್ನ ಕಟ್ ಮಾಡಿಕೊಂಡು ಈ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಹಾಗೆ ಬೇಳೆ ಜೊತೆ ಕುಕ್ಕರ್ಗೆ ಹಾಕಿಬಿಟ್ಟು ನೀಟಾಗಿ ತೊಳೆದು, ಆನಂತರ ಸೊಪ್ಪನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಕಟ್ ಮಾಡಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮಗೆ ಮಸ್ತಾಗಿ ನೀಟಾಗಿ ಬರುತ್ತೆ ಅದು. ಸೊಪ್ಪು ಸೊಪ್ಪು ಬಾಯಿಗೆ ಸಿಗಲ್ಲ. ಗಟ್ಟಿಬೇಳೆ ಅಂದರೆ ಆ ಥರನೇ ಇರಬೇಕು, ನಾವು ಹಂಗೇನೆ ಮಾಡೋದು. ಆಪ್ಷನಲ್ಲೂ ಒಂದು ಬೆಳ್ಳುಳ್ಳಿ ಗಡ್ಡಿ ಬೇಕಾದರೂ ಸುಲಿದ್ಬಿಟ್ಟು ನೀವು ಹಾಕ್ಬೋದು. ಒಗ್ಗರಣೆಗೆ ಹಾಕೋರು ಒಗ್ಗರಣೆಗೂ ಹಾಕ್ಬೋದು. ಆ ನಂತರ ಒಂದು 4 ಅಥವಾ 5 ವಿಜಿಲ್ ಹೊಡೆಸಿದ್ರೆ ಚೆನ್ನಾಗಿ ಬೇಯುತ್ತೆ ನೋಡಿ. ಈ ಥರ ಬೆಂದಮೇಲೆ ಚೆನ್ನಾಗಿ ಇದು ಮಸಿಯೋದು ಕೋಲು ಇರುತ್ತಲ್ಲ, ಗುಂಡು ಅಂತ ಹೇಳ್ತೀವಿ ನಾವು, ಬೇಳೆ ಮಸಿಯೋ ಗುಂಡು ಅಂತ, ಅದರಿಂದ ಚೆನ್ನಾಗಿ ಮಸ್ಕೊಂಬಿಡ್ಬೇಕು ವೀಕ್ಷಕರೇ. ಬಿಸಿ ಇದ್ದಾಗೆ ಚೆನ್ನಾಗಿ ಇದಾಗುತ್ತೆ. ನಾನು ಇದಕ್ಕೆ ಏನು ಕಾಯಿ ರುಬ್ಬಾಕೋದು ಈ ಥರ ಮಾಡೋದೇ ಇಲ್ಲ. ಒಂದು ಸ್ವಲ್ಪ ಹುಳಿ ನೆನೆಸಿಟ್ಕೊಳ್ಳಿ ನೋಡಿ, ಈ ಥರ ಹುಳಿ ಹಿಂಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದಕ್ಕೆ ಉಪ್ಪು, ಸಾಂಬಾರು ಪುಡಿ, ಆಮೇಲೆ ಅರಿಶಿನ. ಸಾಂಬಾರು ಪುಡಿ ಅಂದರೆ ನಾನು ಪಲ್ಯದ ಪುಡಿ ಅಂತ ವೀಡಿಯೋ ಹಾಕಿದ್ದೀನಿ, ಅದರಲ್ಲಿ ಸಿಗುತ್ತೆ. ಇದು ಮೂರನ್ನು ಹಾಕ್ತೀನಿ. ಇದು ಖಾರ ಪುಡಿ ಹಾಕಿದರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಹಂಗಾಗಿ ಇದು ಹಸಿರು ಸಾರು ಅಂತ ಸಹ ನಾವು ಕರಿತೀವಿ. ಈ ಥರ ನೋಡಿ, ಈ ಥರ ಬರುತ್ತೆ. ಈ ಪಲ್ಯದ ಪುಡಿ ಸಾಂಬಾರಿಗೂ ಹಾಕ್ಬೋದು. ಧನಿಯಾ, ಜೀರಿಗೆ, ಕರಿಬೇವು. ಆನಂತರ ಚೆನ್ನಾಗಿ ಮಸ್ತು ನಾನು ಬೆಳ್ಳುಳ್ಳಿ ಹಾಕಿಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು ಚೆನ್ನಾಗಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟು, ಅವತ್ತು ಖಡಕ್ ರೊಟ್ಟಿ ಇತ್ತು ಮನೇಲಿ, ಆ ರೊಟ್ಟಿ ಜೊತೆ ಮೆಂತ್ಯ ಸೊಪ್ಪಿನ ಪಚಡಿ ಮಾಡಿಬಿಟ್ಟು ಸರ್ವ್ ಮಾಡಿದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.